ಎಲ್ಲರಿಗೂ ನಮಸ್ಕಾರ. ಈ ಒಂದು ಪ್ರಪಂಚದಲ್ಲಿ ನಾವು ಎಷ್ಟೇ ಒಳ್ಳೆಯ ಕೆಲಸ ಮಾಡಿದರೂ ಈ ಪ್ರಪಂಚ ನೆನ್ಪಿಟ್ಕೊಳ್ಳೋದು ನಮ್ಮ ಒಂದು ಕೆಟ್ಟ ಕೆಲಸ. ಅದಕ್ಕೆ ಒಂದು ಒಳ್ಳೆಯ ಎಕ್ಸಾಂಪಲ್ ಅಂದರೆ ರಾವಣ. ರಾವಣ ತಾಯಿ ಒಂದು ಮರಳಲಿಂಗ ತಗೊಂಡು ಪೂಜೆ ಮಾಡಬೇಕಾದ್ರೆ ರಾವಣ ಬಂದು, ಅಮ್ಮ ನೀವು ಮರಳಲಿಂಗ ಯಾಕೆ ಪೂಜೆ ಮಾಡ್ತೀರಾ, ನಿಮಗಾಗಿ ನಾನು ಸಾಕ್ಷಾತ್ ಶಿವನ ಒಂದು ಆತ್ಮಲಿಂಗನೇ ತಂದು ಕೊಡ್ತೀನಿ ಅಂತ ರಾವಣ ಹೇಳ್ತಾನೆ. ರಾವಣ ಅಂತ ಶಿವಭಕ್ತ ಈ ಪ್ರಪಂಚದಲ್ಲಿ ಮತ್ತಾರೂ ಇಲ್ಲ. ರಾವಣನಿಗೆ ಹತ್ತು ತಲೆ ಇದ್ದು ಅದರಲ್ಲಿ ನಾಲ್ಕು ತಲೆ ವೇದಗಳು, ಆರು ತಲೆಗಳು ಶಾಸ್ತ್ರಗಳು. ಸಕಲ ಪಾಂಡಿತ್ಯವನ್ನು ಬಲ್ಲವನಾಗಿದ್ದ ರಾವಣ. ಅವನ ತಾಯಿಯ ಮೇಲೆಯ ಪ್ರೀತಿಯಿಂದ ಅವನು ಶಿವನಿಗೋಸ್ಕರ ಹನ್ನೆರಡು ವರ್ಷ ತಪಸ್ ಮಾಡ್ತಾನೆ. ಅದಾದ ನಂತರ ಶಿವನು ಬಂದು ಅವನಿಗೆ ಆತ್ಮಲಿಂಗವನ್ನು ಕೊಟ್ಟಾಗ ಶಿವ ಹೇಳ್ತಾನೆ, ಇದನ್ನು ಕೆಳಗಿಡಬಾರ್ದು ಅಂತ. ಆವಾಗ ಅವನು ಕೆಳಗಿಡ್ತಾನೆ. ಆವಾಗ ಗೋಕರ್ಣ ಕತೆ ಹುಟ್ಕೊಳ್ಳುತ್ತೆ, ಅದು ನಿಮ್ಗೆ ಗೊತ್ತಿದೆ. ಆದರೆ ಇಲ್ಲಿ ನಾವು ನೋಡಬೇಕಾಗಿದ್ದೇನೆಂದರೆ, ಆ ಅಂಥ ಒಳ್ಳೆ ಶಿವಭಕ್ತ ಆಗಿರೋಂಥ ರಾವಣ ಯಾಕೆ ರಾಕ್ಷಸ ಆದ? ಈ ಪ್ರಪಂಚದ ದೃಷ್ಟಿಯಲ್ಲಿ ಅವನು ರಾಕ್ಷಸ ಆದ. ಯಾಕೆ ಯಾಕೆ ಅಂದರೆ ಆ ರಾವಣನ ಚರಿತ್ರೆ ಕೆಟ್ಟು ಹೋಗಿತ್ತು. ಅವನಲ್ಲಿ ಕಾಮ, ಕ್ರೋಧ, ಮದ, ಮತ್ಸರ ಇವೆಲ್ಲ ತುಂಬಿಕೊಂಡ್ಬಿಡ್ತು. ನಮ್ಮಲ್ಲಿಯೂ ಸಹ ಯಾವಾಗ ಒಂದು ಮನುಷ್ಯನಲ್ಲಿ ಕಾಮ, ಕ್ರೋಧ, ಮದ, ಮತ್ಸರ ತುಂಬ್ಕೊಂಡ್ಬಿಡ್ತ್ರೆ ನಮ್ಮ ನಾಶ ಕಟ್ಟಿಟ್ಟ ಬುತ್ತಿಯಾಗಿರುತ್ತೆ. ಹಾಗಾಗಿ ನಾವು ವಿದ್ಯೆ ಇಲ್ಲದಿದ್ದರೂ ವಿವೇಕತೆ ಇರಬೇಕು. ನಮ್ಮ ಚಾರಿತ್ರೆ ನೀರಿನಂತೆ ಶುದ್ಧವಾಗಿರಬೇಕು. ಆ ರಾವಣನಂತೆ ನಾವು ಎಲ್ಲ ಬಲ್ಲಿದರೂ ಒಂದು ಕೆಟ್ಟ ಕೆಲಸ ಮಾಡಿದರೆ ನಮ್ಮ ಚರಿತ್ರೆನೇ ಹಾಳಾಗುತ್ತೆ. ಆ ಜನರು ನಮಗೆ ಅದೇ ಹೆಸರಿನಿಂದ ಕರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಬನ್ನಿ, ಒಳ್ಳೆಯ ಚರಿತ್ರೆಯನ್ನು ನಿರ್ಮಾಣ ಮಾಡಿ.